ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆದಮೇಲೆ ಗೃಹಿಣಿಯರ ಒಂದು ಮಿಡಲ್ ಕ್ಲಾಸ್ ಗೃಹಿಣಿಯರ ಒಂದು ಮನಿ ಸೇವಿಂಗ್ ಟಿಪ್ಸ್ನ, ಅದ್ಭುತವಾದಂತಹ ಮನಿ ಸೇವಿಂಗ್ ಟಿಪ್ನ ತಂದಿದ್ದೀನಿ. ಏನಪ್ಪ ಇದು ಅಂತ ಅಂದರೆ, ಗೃಹಿಣಿಯರಿಗೆ ಮನೆಯ ಗಂಡಸು ಅಥವಾ ಗಂಡಂದರು ದುಡ್ಡು ಕೊಡೋದಿಲ್ಲ. ಯಾಕೆ ಅಂತ ಅಂದರೆ, ಸೊ ಜಾಸ್ತಿ ಖರ್ಚು ಮಾಡ್ತಾಳೆ ಅಥವಾ ನಂಬಿಕೆ ಇಲ್ಲದೆ ಕೊಡದೇ ಇರ್ಬೋದು. ಸೊ ಈ ವಿಷಯದ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಸೊ ಫುಲ್ ಪೂರ್ತಿ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಹಾಗೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಹಲವಾರು ಜನ ಕಮೆಂಟ್ ಮಾಡಿದ್ರಿ, ನನಗೆ ಮನೆ ನಡೆಸೋದಕ್ಕೆ ಇಷ್ಟ, ನನಗೂ ಕೂಡ್ಸೋದಕ್ಕೆ ಇಷ್ಟ, ಆದರೆ ನನಗೆ ನಮ್ಮ ನಮ್ಮ ಮನೆಯ ಜವಾಬ್ದಾರಿಯನ್ನು ನನ್ನ ಗಂಡ ನನಗೆ ಕೊಡೋದಿಲ್ಲ, ಅವರೇ ಎಲ್ಲ ಸಾಮಾನು ಕೊ ತೊಗೊಂಬರ್ತಾರೆ, ನಾನು ಕೂಡ್ಸೋದಕ್ಕೆ ಆಗೋಲ್ಲ ಅಂತ ಒಂದು ಅಷ್ಟು ಮೆಸೇಜುಗಳು ಹಾಗೆ ಒಂದಷ್ಟು ಕಮೆಂಟ್ಗಳು ಕೂಡ ಬಂದಿದ್ವು. ಸೊ ಅಂಥವ್ರಿಗೆ ಈ ಒಂದು ಟಿಪ್. ಮನೆಯಲ್ಲಿ ಎಷ್ಟು ಜನ, ಒಂದು ಮೂರ್ನಾಲ್ಕು ಜನ ದುಡಿತಾ ಇದ್ರು ಮನೆ ನಡೆಸೋಕೆ ಕಷ್ಟ ಆಗ್ತಿರುತ್ತೆ. ಯಾಕೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ ನೀವು. ಯಾಕೆ ಅಂತಂದರೆ ಒಂದು ಮನೆ ಅಂದರೆ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ರು ಅವ್ರು ದುಡಿಯೋ ದುಡ್ಡು ಸಾಲ್ತಿಲ್ಲ. ಯಾಕೆ ಯಾಕೆ ಅಂದರೆ ಮನೆಯ ನಡೆಸುವಿಕೆಯಲ್ಲಿ ಲೆಕ್ಕಾಚಾರ ಇಲ್ಲ. ಹಾಗೆ ನಾವು ಏನು ಪರ್ಚೇಸ್ ಮಾಡ್ತೀವಲ್ಲ ಒಂದೊಂದು ವಸ್ತುವಿನ ಮೇಲೂ ಕೂಡ ಅದರದ್ದೇ ಆದ ಒಂದು ವ್ಯಾಲ್ಯೂ ಅನ್ನೋದು ಇರುತ್ತೆ. ಅದನ್ನು ನಾವು ತಿಳ್ಕೊಬೇಕು. ಮೊದಲನೇದಾಗಿ ಈ ವಸ್ತು ನಮಗೆ ಇವಾಗ ನೀಡಿದೆಯಾ ಅನ್ನೋದು ನಾವು ತಿಳ್ಕೊಬೇಕು. ಯಾವುದೇ ಒಂದು ಹೆಣ್ಣು ಮಗು ನಾನು ದುಡ್ಡನ್ನು ಕೂಡಿಸ್ತೀನಿ ಅಂತ ಅನ್ನುವಾಗ ಮೊದಲನೇದಾಗಿ ಅವಳು ಈ ಒಂದು ಹ್ಯಾಬಿಟ್ನ ಬಿಡಬೇಕು ಅಂತ ಅಂದರೆ purchase purchase any purchase like ಮನೆಯ ಇಂಟೀರಿಯರ್ ಪರ್ಚೇಸ್ ಆಗಿರ್ಬೋದು ಅಥವಾ ಬಟ್ಟೆಗಳ ಪರ್ಚೇಸ್ ಆಗಿರ್ಬೋದು, ಅನಾವಶ್ಯಕವಾಗಿ ಹಲವಾರು ಗ್ಯಾಜೆಟ್ಸ್ನ ಪರ್ಚೇಸ್ ಮಾಡಿಸ್ ಮಾಡೋ ಅಂಥವ್ರಾಗಿರ್ಬೋದು. ಈ ರೀತಿಯಾದಂತಹ like one gram gold jewels ಬರುತ್ತೆ ಗೊತ್ತಾ, ಸೊ ಅದನ್ನು ಕೂಡ ಪರ್ಚೇಸ್ ಮಾಡುವಂತಹ ಕ್ರೇಜ್ ಇರುತ್ತೆ. ನಾನು ಈ ರೀತಿಯಾದಂತಹ ಒಡವೆ ಹಾಕೋಬೇಕು, ನಾನು ಈ ರೀತಿಯಾದಂತಹ ಬಟ್ಟೆಗಳನ್ನ ಹಾಕೋಬೇಕು ಅನ್ನುವಂತಹ ಕ್ರೇಜ್ ಇರೋದನ್ನ ಫಸ್ಟು ನೀವಲ್ಲಿ ಬಿಡಬೇಕು. ಇದು ಮೊದಲನೇದಾದರೆ, ಎರಡನೇದು ಹೊರಗಡೆ ಪದಾರ್ಥವನ್ನು ನಾವು ತಿನ್ನೋದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಸೊ ಹೊರಗಡೆ ಪದಾರ್ಥವನ್ನು ತಿನ್ನೋದ್ರಿಂದ ಅದಕ್ಕೆ ಕೂಡ ನಾವು ದುಡ್ಡು ಹಾಕ್ತೀವಿ, ಆ ನಂತರ ಡಾಕ್ಟರ್ಗೆ ಕೂಡ ಹಾಕ್ತೀವಿ. ಸೊ ಈ ಎರಡನ್ನ ಕಮ್ಮಿ ಮಾಡಿದ್ರೆ ನಮಗೆ ಎಷ್ಟೋ ಅಮೌಂಟು ಉಳಿತಾಯ ಆಗುತ್ತೆ. ಸೊ ಒಂದು ಹೆಣ್ಣು ಮಗು ಮನೆಯಲ್ಲಿ ನಾನು ಇಷ್ಟು ದುಡ್ಡನ್ನು ಉಳಿಸ್ಬೇಕು ಅನ್ನುವಂಥವ್ರು ಈ ಎರಡು ಒಂದು ಥಿಂಗ್ನ ನೀವು ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಮೊದಲನೇದಾಗಿ ಪರ್ಚೇಸ್ ಮಾಡೋದ್ರ ಮೇಲೆ ಗಮನನ ಕಮ್ಮಿ ಮಾಡಬೇಕು. ಇನ್ನೊಂದು ಹೊರಗಿನ ಪದಾರ್ಥವನ್ನು ತಿನ್ನೋದನ್ನ ಕಮ್ಮಿ ಮಾಡಬೇಕು, ಮಾಡಿಸ್ಬೇಕು ಮನೆಯವ್ರ ಹತ್ರ. ಸೊ ಇನ್ನು ಟಾಪಿಕ್ಗೆ ಬರೋ ಹಾಗಿದ್ರೆ, ಗಂಡ ನಾನು ನಡೆಸ್ತೀನಿ ಮನೇನ ಅಂತ ಅಂದ್ರೂ ಕೂಡ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನನಗೆ ಜವಾಬ್ದಾರಿ ಇಲ್ಲ ಅಂತ ಅನ್ಕೋತಾರೆ. ಒಂದೇ ಒಂದು ಸರಿ ರಿಕ್ವೆಸ್ಟ್ ಮಾಡಿ, ನಾನು ಈ ತಿಂಗಳು ಮನೇನ ನಡೆಸ್ತೀನಿ ಅನ್ನುವಂತಹ ಮಾತನ್ನ ಅವರಿಗೆ ಹೇಳಿ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೆ, ನೀವು ಎಷ್ಟು ಅಂದಾಜು ನೀವು ಇಷ್ಟು ದಿನ ಇಷ್ಟು ವರ್ಷ ನೀವು ಮನೇನ ನಡೆಸಿದ್ದೀರಾ ಅಲ್ವಾ, ಅದರಲ್ಲಿ ನನಗೆ ಐನೂರು ರೂಪಾಯಿ ಕಮ್ಮಿ ಕೊಟ್ಟು ನೋಡಿ, ನನ್ನ ಮನೇನ ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ, ನಡೆಸ್ತೀನಿ ಅಂತ ಒಂದೇ ಒಂದು ತಿಂಗಳು ನೀವು ಕೇಳಿ, ರಿಕ್ವೆಸ್ಟ್ ಮಾಡಿ ಕೇಳಿ. ಸೊ ಕೊಡ್ಬೋದು. ಇಲ್ಲ ಕೊಡಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಒಂದು ಚಿಕ್ಕದಾದಂತಹ ತರಕಾರಿ ತರೋದು, ಈ ರೀತಿಯಾದಂಥನಾದರೂ ನೀವು ಕೇಳಿ ಪಡಿಬೇಕು. ಅವರಾಗೆ ಅವ್ರು ಕೊಡದೇ ಇದ್ರೂ ಕೂಡ ನೀವು ಹಠ ಮಾಡಿ ಕೊಡಲೇಬೇಕು. ನಾನು ಯಾಕಂದರೆ ನಾನು ಮನೆಯಲ್ಲಿ ಪಾರ್ಟ್, ಓಕೆನಾ? ಒಂದು ತಾಯಿ ಮನೆಗೆ ಎಷ್ಟು ದೊಡ್ಡ ಪಾರ್ಟ್ ಆಗಿರ್ತಾಳೆ ಅಂದರೆ ಅಡುಗೆ ಮಾಡಿಕೊಂಡು ಮನೇಲಿ ಇರೋವಳು ಒಬ್ಬಳೇ ಅಲ್ಲ, ಅವಳು ಕೂಡ ವ್ಯವಹಾರನ ತಿಳ್ಕೊಬೇಕು. ಸೊ ಹಾಗಾಗಿ ನೀವು ಕೇಳಿ ಪಡಿಬೇಕು. ಸೊ ಇಲ್ಲ ನನಗೆ ಬೇಕೇ ಬೇಕು, ನಾನು ಕೂಡ ವ್ಯವಹಾರ ಮಾಡೋದನ್ನ ಕಲಿಬೇಕು ಅಂತ ಕೇಳಿ ಇಸ್ಕೊಳ್ಳಿ. ಸೊ ಕೇಳಿ ಇಸ್ಕೊಂಡಾದಮೇಲೆ ನಿಯತ್ತಾಗಿ ನಿಯತ್ತಾಗಿ ಅಂತ ಅಂದರೆ ನಂಬಿಕೆನ ಉಳಿಸ್ಕೊಂಡು ಎಷ್ಟು ಹಣವನ್ನು ನೀವು ಖರ್ಚು ಮಾಡಿ ಎಷ್ಟು ಹಣವನ್ನು ಉಳಿಸ್ತೀರಾ ಅನ್ನೋದನ್ನ ಅವ್ರಿಗೆ ನೀವು ವ್ಯಕ್ತಪಡಿಸಿ ಹೇಳಬೇಕು. ಸೊ ಇಷ್ಟು ಖರ್ಚು ಮಾಡಿದೆ, ಇಷ್ಟು ಇದೆ, ಇಷ್ಟು ಅಮೌಂಟ್ ಉಳಿದಿದೆ ಅನ್ನೋ, ಈ ತಿಂಗಳು ನನಗೆ ಇಷ್ಟು ಉಳಿದಿದೆ, ನಾನು ಮುಂದಿನ ತಿಂಗಳು ಇನ್ನೂ ಜಾಸ್ತಿ ಉಳಿಸ್ತೀನಿ, ಮುಂದಿನ ತಿಂಗಳು ಕೂಡ ನೀವು ನನಗೆ ಕೊಟ್ಟು ನೋಡಿ ಅಂತ ಹೇಳಬೇಕು. ಅವರಿಗೆ ಫಸ್ಟ್ ಮೇಯ್ನಾಗಿ ನಿಮ್ಮ ಮೇಲೆ ನಂಬಿಕೆ ಬರಬೇಕು. ನಂಬಿಕೆ ಬಂದಾದ ನಂತರ ನೀವು ಎಷ್ಟು ಉಳಿಸ್ತೀರಾ ಅದನ್ನು ನೀವು ಅವ್ರಿಗೆ ಒಂದೆರಡು ಮೂರು ತಿಂಗಳು ತೋರಿಸಿ, ಆ ನಂತರ ಆ ಉಳು ಏನು ಉಳಿದಿರುತ್ತಲ್ಲ ಅದರಲ್ಲಿ ನೀವು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಟಿಪ್ನ ನಾನು ನಿಮಗೆಲ್ಲರ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ ದಿನಗಳಿಂದ. ಫೈನಲಿ ಈ ಒಂದು ಟಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ನಿಮಗೆಲ್ಲರಿಗೂ ಕೂಡ ಈ ಟಿಪ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.